ಗುಡಿಬಂಡೆ ಪಟ್ಟಣದಲ್ಲಿ ಅದ್ದೂರಿಯಾಗಿ ಸಂವಿಧಾನ ದಿನ ಆಚರಿಸಲಾಯಿತು. ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿದ್ರು. ನಂತರ ಸಂವಿಧಾನ ಮೌಲ್ಯಗಳನ್ನು ಜನರಿಗೆ ತಲುಪಿಸುವ ಉದ್ದೇಶದಿಂದ ಜಾಥಾ ಹಮ್ಮಿಕೊಳ್ಳಲಾಯಿತು. ವಿದ್ಯಾರ್ಥಿಗಳು ಕೈಯಲ್ಲಿ ಸಂವಿಧಾನ ರಕ್ಷಣೆ, ಸಮಾನತೆ, ನ್ಯಾಯ, ಸ್ವಾತಂತ್ರ್ಯ ಮತ್ತು ಭ್ರಷ್ಟಾಚಾರ ನಿರ್ಮೂಲನೆ ಕುರಿತು ಪ್ಲೇ ಕಾರ್ಡ್ಗಳನ್ನು ಹಿಡಿದು ಜಾಥಾದಲ್ಲಿ ಭಾಗವಹಿಸಿದರು. ನಂತರ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದ ಮುಖ್ಯ ಕಾರ್ಯಕ್ರಮದಲ್ಲಿ ಬಿಇಒ ಕೃಷ್ಣಕುಮಾರಿ ಮಾತನಾಡಿ, ಅಂಬೇಡ್ಕರ್ ಅವರು ಕೇವಲ ಸಂವಿಧಾನ ರಚಿಸಿದವರಲ್ಲ, ಅವರು ಸಮಾಜಕ್ಕೆ ದಾರಿ ತೋರಿಸಿದ ಪ್ರಜ್ವಲ ಮಾನಜ್ಯೋತಿ. ಅವರ ಜೀವನವೇ ಹೋರಾಟದ ಪಾಠ. ಮೂವತ್ತೆರಡು ಪದವಿಗಳನ್ನು ಪಡೆದ ಅವರು ಬಾಲ್ಯದಿಂದಲೇ ಓದನ್ನ ಹಚ್ಚಿಕೊಂಡವರು. ಅನ್ಯಾಯ, ಅವಮಾನ ಮತ್ತು ಅಸಮಾನತೆಯನ್ನು ಎದುರಿಸಿ ತಮ್ಮ ಶಕ್ತಿಯಾಗಿ ಪರಿವರ್ತಿಸಿಕೊಂಡ್ರು ಅಂದರು.
ಸೊ ಹಾಗಾಗಿ ಸಂವಿಧಾನ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಯಾವಾಗ ಇನ್ನೇನು ನಮಗೆ ಸ್ವಾತಂತ್ರ್ಯ ಬರುವ ಪೂರ್ವದಲ್ಲಿ ಇನ್ನೇನು ನಮಗೆ ಸ್ವಾತಂತ್ರ್ಯ ಕೊಟ್ಟೇ ಬಿಡ್ತಾರೆ ಬ್ರಿಟಿಷ್ ಅಂದಾಗ ನಮಗೆ ಒಂದು ಸಮಸ್ಯೆದ ಸಾಗರವೇ ತುಂಬಿಕೊಂಡಿತ್ತು. ಯಾಕಂದ್ರೆ ನಮ್ಮ ದೇಶದಲ್ಲಿ ಅಷ್ಟೊಂದು ಸಮಸ್ಯೆಗಳು ತುಂಬಿರ್ಲಿತ್ತು, ಪ್ರಾಂತ್ಯಗಳಿತ್ತು. ಆ ಪ್ರಾಂತ್ಯಗಳೆಲ್ಲ ಒಟ್ಟುಗೂಡಿ ಒಂದು ದೇಶವನ್ನಾಗಿ ಕಟ್ಟಬೇಕಾಗಿತ್ತು. ಆಗ ನಾವೇನ್ ಮಾಡಿದ್ವಿ, ಆವಾಗೆಲ್ಲ ದೆಹಲಿಯ ಒಂದು ಸಂಸತ್ನಲ್ಲಿ ಒಂದು ಮಹತ್ವರವಾದಂತಹ ಒಂದು ಸಭೆ ನಡೀತು. ಆ ಸಭೆಯಲ್ಲಿ ಭಾರತ ಸ್ವಾತಂತ್ರ್ಯ ಹತ್ತಿರವಾಗ್ತಾ ಇದ್ದಾಗ ದೇಶದ ಒಂದು ಪ್ರಶ್ನೆ ಕಾಡ್ತಾ ಇತ್ತು. ಏನಪ್ಪಾ ಅಂದ್ರೆ, ಸ್ವಾತಂತ್ರ್ಯ ನಂತರ ದೇಶ ಹೇಗ ಹೇಗೆ ನಡಿಬೇಕು ಅಂತ, ಎಲ್ಲರಿಗೂ ಸಮಾನವಾದಂತಹ ಹಕ್ಕು ಹೇಗೆ ಸಿಗ್ಬೇಕು, ಈ ಪ್ರಶ್ನೆಗೆ ಉತ್ತರ ಹುಡ್ಕೊಳ್ತಾ ಇದ್ರೆ ಅನೇಕ ವಿದ್ವಾಂಸರು ಸೇರಿ ಅದು ಎಲ್ಲರ ಕಣ್ಣು ಒಬ್ಬ ವ್ಯಕ್ತಿ ಕಡೆ ಹೋಯ್ತು. ಯಾಕೆ ಅಂದ್ರೆ ಒಂದು ಸಂವಿಧಾನ ರಚನೆ ಮಾಡಬೇಕು ಅಂದ್ರೆ ಒಬ್ಬರ ಕೈಯಿಂದ ಆಗಲ್ಲ, ಅಥವಾ ಒಂದು ನಾಲ್ಕೈದು ಜನ ಕೂತ್ಕೊಂಡು ಮಾಡುವಂತ ಕೆಲಸ ಅಲ್ಲ, ಅಥವಾ ರ್ಯಾಂಡಮ್ ಆಗಿ ಏ ನೀನ್ ಬಾಪ್ಪ ನೀನ್ ಬಾಪ್ಪ ನೀನ್ ಬಾಪ್ಪ ಅಂತ ಕರೆದು ಒಂದು ಸಂವಿಧಾನ ರಚನೆ ಮಾಡುವಂತ ಕೆಲಸ ಅಲ್ಲ. ಸಂವಿಧಾನ ಅಂದ್ರೆ ಇಡೀ ಒಂದು ದೇಶದ ಎಲ್ಲ ಜನರಿಗೆ ಒಂದು ಒಟ್ಟುಗೂಡುವಂತಹ ಒಂದು ಕೆಲಸ, ಎಲ್ಲರೂ ಒಪ್ಪಬೇಕಾಗಿರುವಂತಹ ಕೆಲಸ ಅದಾಗಿತ್ತು. ಹಾಗಾಗಿ ಎಲ್ರಿಗೂ ಸಮಾನವಾದಂತಹ ಒಂದು ಹಕ್ಕು ಕೊಡುವಂತ ಕೆಲಸ ಸಿಗ್ಬೇಕಾಗಿತ್ತು. ಈ ಪ್ರಶ್ನೆಗೆ ಹುಡ್ಕೊ ಉತ್ತರ ಹುಡ್ಕೊಂಡು ಅನೇಕ ವಿದ್ವಾಂಸರು ಸೇರಿದಾಗ ಅವರ ಎಲ್ಲರ ಕಣ್ಣು ಬಿದ್ದಿದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಡೆಗೆ.
ತಾಲೂಕು ದಂಡಾಧಿಕಾರಿ ಸಿಗಬತ್ತುಲ್ಲಾ ಮಾತನಾಡಿ, ಇನ್ನೂರ ಐವತ್ತು ವರ್ಷಗಳ ಬ್ರಿಟಿಷ್ ಆಡಳಿತದ ಬಳಿಕ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಸಂವಿಧಾನ ರಚನೆ ಪ್ರಕ್ರಿಯೆ ಆರಂಭವಾಯಿತು. ಗವರ್ನರ್ ಜನರಲ್ ನಾಲ್ಕು ತಿಂಗಳಲ್ಲಿ ಸಂವಿಧಾನ ಸಿದ್ಧಪಡಿಸುವಂತೆ ಸೂಚಿಸಿದರು. ಆದರೆ ಭಾರತದ ವೈವಿಧ್ಯಮಯ ಪರಂಪರೆಯನ್ನು ಸಂವಿಧಾನದಲ್ಲಿ ಒಳಗೊಳ್ಳುವುದು ಸುಲಭದ ಕೆಲಸವಾಗಿರಲಿಲ್ಲ. ಜಗತ್ತಿನ ಅತಿದೊಡ್ಡ ಸಂವಿಧಾನ ರೂಪಿಸಲು ಮೂರು ವರ್ಷಗಳ ಕಾಲ ನಿರಂತರವಾಗಿ ಸಭೆಗಳು, ಚರ್ಚೆಗಳು, ತಿದ್ದುಪಡಿಗಳು ನಡೆದವು. ಈ ಪರಿಶ್ರಮದ ಪರಿಣಾಮ ಇಂದು ನಾವು ಅನುಭವಿಸುತ್ತಿರುವ ಸಂವಿಧಾನ ಜನ್ಮ ಪಡೀತು ಅಂದರು.
ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಭೀಮ್.
ಮಹೇಶ್ ಗುಡಿಬಂಡೆ, Royals Kannada.